ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕೀರ್ತಿ ಕಾವೇರಿನ ಕೆಡ್ಡಾಗೆ ಬೀಳಿಸೋದ್ರ ಜೊತೆಗೆ ಈ ಕಡೆ ಕಾವೇರಿ ಮಾಡಿರೋ ಕರ್ಮಕಾಂಡಕ್ಕೆ ಒಂದು ಸರಿಯಾದ ಶಿಕ್ಷೆನೇ ಕೊಡಿಸ್ಬಿಟ್ಲು. ಹಾಗಿದ್ರೆ ಇದನ್ನೆಲ್ಲ ಜಸ್ಟ್ ಕೀರ್ತಿನೇ ಮಾಡಿದ್ಲ? ನಿಜವಾಗ್ಲೂ ಕೂಡ ಅಲ್ಲಿರೋದು ಕೀರ್ತಿನೇನಾ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ, ಸುಪ್ರೀತಾ, ಲಕ್ಷ್ಮಿ ಮೂವರು ಕೂಡ ಸೇರಿಕೊಂಡು ಕಾವೇರಿಗೆ ಕೆಡ್ಡ ತೋಡಿದ್ದಾರೆ. ಇಲ್ಲಿ ಲಕ್ಷ್ಮಿ ಆಬ್ಸೆನ್ಸ್ ಇದೆ, ಬಟ್ ಲಕ್ಷ್ಮಿ ಆಬ್ಸೆನ್ಸ್ನ ಜೊತೆಗೆ ಇಲ್ಲಿ ಲಕ್ಷ್ಮಿ ಸತ್ತೇ ಹೋಗಿದ್ದಾಳೆ ಅಂತ ಹೇಳಿ ಬಿಂಬಿತವಾಗಿದೆ. ಆದರೆ ನಿಜವಾಗ್ಲೂ ಕೂಡ ಲಕ್ಷ್ಮಿ ಸತ್ತಿದಾಳ ಇಲ್ವಾ ಅನ್ನೋದನ್ನು ತಿಳ್ಕೊಬೇಕಾಗಿದೆ, ಅದಕ್ಕೆ ಕಾದು ನೋಡಬೇಕಾಗಿದೆ. ಆದರೆ ತುಂಬ ವಿಷಯಗಳು ಇಲ್ಲಿ ಲಕ್ಷ್ಮಿ ಬದುಕಿದಾಳೆ ಅನ್ನೋದನ್ನು ಒತ್ತಿ ಒತ್ತಿ ಹೇಳ್ತದೆ. ಜೊತೆಗೆ ಬೆಟ್ಟದ ಮೇಲಿನ ಮಹಾದೇವಯ್ಯ ಕೂಡ ಒಂದು ದೊಡ್ಡ ಸತ್ಯವನ್ನ ಹೇಳ್ಬಿಟ್ರು. ಹಾಗಿದ್ರೆ ಅವರು ಹೇಳಿದ ಸತ್ಯ ಏನಾಗಿತ್ತು, ಜೊತೆಗೆ ಲಕ್ಷ್ಮಿ ಎಂಟ್ರಿ ಕೊಡ್ತಾಳ ಇಲ್ವಾ, ಇದು ಗೆಲುವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಆಟಕ್ಕೆ ಫುಲ್ ಸ್ಟಾಪ್ ಇಡುವ ಸಮಯ ಬಂದಿದೆ. ಕಾವೇರಿ ಅಂತ್ಯಕಾಲ ಶುರುವಾಗಿದೆ. ಕಾವೇರಿ ಆಟಕ್ಕೆ ಕ್ಲೈಮ್ಯಾಕ್ಸ್ ಕೊಡೋಕೆ ಬರ್ತಾಳ ಲಕ್ಷ್ಮಿ? ಖಂಡಿತವಾಗ್ಲೂ ಸತ್ಯ. ಕ್ಲೈಮ್ಯಾಕ್ಸ್ ಕೊಡೋದೇ ಅಲ್ಲಿ ಲಕ್ಷ್ಮಿ ಅಂತಾನೆ ಹೇಳ್ಬೋದು. ಲಕ್ಷ್ಮಿ ಅವಳ ಚಾಲೆಂಜಲ್ಲಿ ಖಂಡಿತ ಗೆಲುವಿನ ನಗೆಯನ್ನ ಬೀರಿದಾಳೆ. ಯಾಕಂದ್ರೆ ಅವಳು ಮನೆ ಬಿಟ್ಟು ಹೋಗ್ಬೇಕಾದ್ರೆ ಒಂದು ಮಾತು ಹೇಳಿದ್ರು, ನಿಮ್ಮ ನಾಟಕನ ಕಳ್ಚೋಳು ನಾನೇ, ನಿಮ್ಮ ಮುಖವಾಡನ ಕಳ್ಚೋಳು ನಾನೇ, ನಿಮ್ಮ ನಾಟಕನ ಹೊರಗಡೆ ತೆಗಿಯೋಳು ನಾನೇ ಅಂತ. ಆದರೆ ಇವತ್ತು ಅದೇ ನಡ್ತದ. ಆದರೆ ನಮ್ಮ ಕಣ್ಮುಂದೆ ಲಕ್ಷ್ಮಿ ಕಾಣಿಸ್ತಿಲ್ಲ, ಬಟ್ ನಾಟಕನ ಬಯಲುಗೆಳೆದು ಮುಖವಾಡನ ಕಳ್ಸಿದ್ದು ಕೀರ್ತಿ ಅಂತ ತೋರಿಸ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕೀರ್ತಿ ಹಿಂದೆ ಲಕ್ಷ್ಮಿ ಇದ್ದಾಳ? ಖಂಡಿತ ನಿಜ. ಕೀರ್ತಿ ಹಿಂದೆ ಲಕ್ಷ್ಮಿನೂ ಇದ್ದಾಳೆ, ಲಕ್ಷ್ಮಿ ಹಿಂದೆ ಸುಪ್ರೀತಾ ಕೂಡ ಇದ್ದಾರೆ. ಮೂವರು ಕೂಡ ಸೇರಿಕೊಂಡೆ ಮಸ್ತ್ ಪ್ಲ್ಯಾನ್ ಮಾಡಿ ಕಾವೇರಿಗೆ ಹಳ್ಳ ತೋಡಿದ್ದಾರೆ. ಪಾಪ ಕಾವೇರಿ ಲಕ್ಷ್ಮಿ ಕಥೆನ ಮುಗಿಸಿ ನೆಮ್ಮದಿಯಾಗಿರ್ಬೋದಪ್ಪ, ಕೀರ್ತಿನೂ ಇಲ್ಲ ಇನ್ನು ಲಕ್ಷ್ಮಿನೂ ಇಲ್ಲ ಅಂತ ಹೇಳಿ ಸಂಭ್ರಮಿಸ್ತಾ ಇದ್ರು. ಆದರೆ ಅವರ ಸಂಭ್ರಮಕ್ಕೆ ಬ್ರೇಕ್ ಹಾಕಿದ್ದು ಕೀರ್ತಿ. ಕೀರ್ತಿಯ ಎಂಟ್ರಿ ಇಡೀ ಮನೆಯೇ ಅಳಗಾಡಿಸ್ಬಿಡ್ತು. ಈ ಕಡೆ ಕಾವೇರಿ ಲೈಫೇ ಬಟಾಬೈಲಾಯಿತು. ಇಷ್ಟು ದಿನ ಮುಚ್ಚಿಟ್ಕೊಂಡು ಬಂದಂಥ ಕಾವೇರಿ ಕರಾಳ ಮುಖ ಹೊರಬಿತ್ತು. ಆದರೂ ಕೂಡ ಕಾವೇರಿ ಎಷ್ಟೇ ಸಾಕ್ಷಿಗಳು ಬಂದು ಹೇಳಿದ್ರು, ಕಾವೇರಿ ಮಾತ್ರ ತನ್ನ ಸಾಚ ಎಲ್ಲ ಕೀರ್ತಿ ಪ್ಲಾನ್ ನನ್ನನ್ನು ಸಿಕ್ಸಾಕಿಸ್ಬೇಕು ಅಂತ ಕೀರ್ತಿ ಈ ರೀತಿ ದುಡ್ಡು ಕೊಟ್ಟು ಮಾಡಿಸ್ತಿದ್ದಾಳೆ ಅಂತಾನೆ ಹೇಳೋಕೆ ಶುರು ಮಾಡಿಕೊಂಡ್ರು. ಆದರೆ ಕೆಂಪ ಮತ್ತು ಸೀನಾ ಹೋಗೋಕ್ಕೂ ಮುನ್ನ ಒಂದು ಎಚ್ಚರಿಕೆ ಕರೆಗಂಟೆನ ಕೊಟ್ಟು ಹೋದರು. ಮೇಡಮ್, ನೀವು ಇವತ್ತು ನಿಮ್ಮನೆಯಿಂದನೇ ಹೊರಗಡೆ ಹೋಗ್ತೀರಾ, ನಿಮ್ಮನ್ನು ಹೊರಗಡೆ ದಬ್ಬೋಕೆ ಎಲ್ಲ ರೀತಿ ಪ್ಲ್ಯಾನ್ ಆಗಿದೆ, ಜೊತೆಗೆ ಯಾರು ಬರಬೇಕೋ ಅವ್ರು ಯಾರ ಜೊತೆ ಬರಬೇಕೋ ಅವ್ರ ಜೊತೆನೇ ಬರ್ತಾರೆ, ನಿಮ್ಮನ್ನು ಮನೆಯಿಂದ ಹೊರಗಡೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ ರೌಡಿಗಳ ಮಾತನ್ನು ಕಾವೇರಿಯವರು ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅನ್ಸುತ್ತೆ. ಸೀರಿಯಸ್ ಆಗಿ ತಗೊಂಡಿದ್ದಿದ್ರೆ ಖಂಡಿತವಾಗ್ಲೂ ಅಲ್ಲಿನ ಸೂಕ್ಷ್ಮತೆ ಅರಿವಾಗಿ ಕಾವೇರಿ ಮೊದಲೇ ಸ್ಟ್ರಾಟಜಿ ಪ್ಲ್ಯಾನ್ ಮಾಡ್ಬೋದಿತ್ತು. ಆದರೆ ಕಾವೇರಿಯವರು ಜಸ್ಟ್ ಕೀರ್ತಿನ ನೋಡ್ತಿದ್ದಾರೆ, ಕೀರ್ತಿ ಹೇಳ್ತಿರೋದನ್ನು ಸುಳ್ಳು ಮಾಡಬೇಕು ಅಂತ ಅನ್ಕೋತಿದ್ದಾರೆ. ಅದರ ಹೊರತಿನ ಆಚೆಗೆ ಅವರ ಒಂದು ಬ್ರೈನ್ ಕೆಲಸ ಮಾಡ್ತಿಲ್ಲ ಅಂತ ಅನ್ನಿಸ್ತದ. ಇದೇ ಒಂದು ಸಿಚುವೇಶನ್ನ ಬಳಸ್ಕೊಂಡಂಥ ಸುಪ್ರೀತ್ ಅವರು ವೈಷ್ಣವ್ಗೆ ಕಣ್ಣು ತೆರೆಸೋ ಪ್ರಯತ್ನ ಮಾಡ್ತಿದ್ದಾರೆ. ನೋಡು ವೈಷ್ಣವ್, ಯಾಕೆ ಕಣ್ಣು ಮುಚ್ಕೊಂಡು ಕುತ್ಕೊಂಡಿದ್ಯಾ? ಅಮ್ಮ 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 ಅನ್ನೋ ವ್ಯಾಮೋಹ ಪ್ರೀತಿಗೆ ಸಿಕ್ಕಿ ಅಮ್ಮ ಮಾಡಿದ ಕರ್ಮಕಾಂಡಗಳು ಇಷ್ಟು ಮಟ್ಟಿಗೆ ಬಯಲಾಗ್ತಾ ಇದ್ರು ಕೂಡ ನೀನು ಕಣ್ಣನ್ನು ಯಾಕೆ ಮುಚ್ಚಿಟ್ಕೊಂಡಿದ್ಯಾ? ಯಾಕೆ ಶೀಲ್ಡ್ ಹಾಕೊಂಡಿದ್ಯಾ? ದಯವಿಟ್ಟು ಹೊರಗಡೆ ಬಂದು ನೋಡು. ಯಾರೇ ನೋಡಿದ್ರು ಕೂಡ ಅರ್ಥ ಆಗ್ಬಿಡತ್ತೆ ನಿಮ್ಮಮ್ಮ ತಪ್ಪು ಮಾಡಿದ್ದಾರೆ ಅಂತ. ಆದರೂ ಕೂಡ ನನ್ನಮ್ಮ ತಪ್ಪು ಮಾಡಿಲ್ಲ ಅಂತಾನೆ ಒಳ್ಳೆ ಮುಂಡವಾದನ ಮಾಡ್ಕೊಂಡು ಕೂತಿದ್ಯಲ್ಲ, ಹೇಗಿದೆಲ್ಲ ಸಾಧ್ಯ? ಸುಮ್ಮನೆ ಇದೆಯಲ್ಲ ನಡೀತಾ ಇದೆಯಾ ವೈಷ್ಣು? ಲಕ್ಷ್ಮಿ ಕೂಡ ಕೀರ್ತಿ ಮತ್ತೆ ಮಹಾದೇವಯ್ಯ ಹೇಳಿದ ಸತ್ಯನೇ ತಾನೇ ಅವತ್ತು ಹೇಳಿದ್ಲು. ಇವ್ರು ಏನು ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಯಿತು ಅಂದರು ಅದನ್ನೇ ತಾನೇ ಅವಳು ಅವತ್ತು ಹೇಳಿದ್ದು. ಕೀರ್ತಿ ಸತ್ತಿಲ್ಲ, ಬೆಟ್ಟದ ಮೇಲಿಂದ ಓಡೋಗಿಲ್ಲ, ಕಾವೇರಿ ಅತ್ತೆನೇ ಕೀರ್ತಿಗೇನೋ ಮಾಡಿದ್ದಾರೆ ಅಂತ ಅವಳು ಹೇಳಿದ್ಲಲ್ವ, ಅದು ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ ಅಂತ ಕೂಡ ತಿಳಿಸಿದ್ಲಲ್ವ. ಅವಳಿಗೆ ಹೇಗೆ ಗೊತ್ತಿತ್ತು ಇವರಿಬ್ರು ಹೇಳೋ ಸತ್ಯ ಅದನ್ನೇ ಹೇಳ್ತಾರೆ ಅಂತ? ನಿಜ ಹೇಳ, ಕೀರ್ತಿ ನ್ಯಾಯ ಕೊಡಿಸ್ಬೇಕು ಅಂತ ಲಕ್ಷ್ಮಿ ಎಷ್ಟು ಪ್ರಯತ್ನ ಮಾಡಿದ್ಲು, ಎಷ್ಟೆಲ್ಲ ಕಷ್ಟಪಟ್ಲು ನಮಗೆ ಅರ್ಥ ಮಾಡಿಸೋದಕ್ಕೋಸ್ಕರ. ಆದರೆ ನಾವು ಅರ್ಥನೇ ಮಾಡ್ಕೊಳ್ಳಿಲ್ಲ. ಅವಳು ಪಟ್ಟಿರೋ ಕಷ್ಟ ಅವಳಿಗೆ ಮಾತ್ರ ಗೊತ್ತು. ಹುಚ್ಚೆ ಅಲ್ಲದೆ ಇದ್ರೂ ಕೂಡ ಆಶ್ರಮದಲ್ಲಿ ಹುಚ್ಚಿ ಥರ ಉಳ್ಕೊಂಡು ಯಾಕೆ ಕೀರ್ತಿಗೋಸ್ಕರ ಕೀರ್ತಿನ ಹುಡುಕಿ ಕರ್ಕೊಂಡು ಬರಬೇಕು ಅಂತ. ಆದರೆ ಇವತ್ತು ಕೀರ್ತಿ ನಮ್ಮ ಮುಂದೆ ಇದ್ದಾಳೆ, ಆದರೆ ಲಕ್ಷ್ಮಿ ನಮ್ಮ ಮುಂದೆ ಇಲ್ಲ. ದಯವಿಟ್ಟು ವೈಷ್ಣವ್, ಲಕ್ಷ್ಮಿಗೋಸ್ಕರನಾದರೂ ಹೋಗಿ ನಿಮ್ಮಮ್ಮನ ಪ್ರಶ್ನೆ ಮಾಡು ಅಂತ ಸುಪ್ರೀತ್ ಅವರು ಹೇಳಿದ್ರೆ ಈ ಕಡೆ ತನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅತ್ತೆ ಹೇಳಿದ ಮಾತುಗಳು ನಿಜ ಅನ್ನಿಸ್ತದ, ಸತ್ಯವನ್ನ ಅರ್ಕಿಸ್ಕೊಳ್ಳೋಕ್ಕಾಗ್ತಿಲ್ಲ. ಹಾಗೆ ನಮ್ಮಮ್ಮ ಈ ಥರ ಅಲ್ಲ, ನಮ್ಮಮ್ಮ ಇಂಥ ಕೆಲಸ ಮಾಡೋಕೆ ಸಾಧ್ಯನಾ ಅನ್ನುವ ಆಘಾತ, ಇದೆಲ್ಲದರ ಒಂದು ಕನ್ಫ್ಯೂಷನ್ಸ್ಗೆ ಸಿಕ್ಕಂತ ವೈಷ್ಣು ಕಾವೇರಿ ಮುಂದೆ ಬಂದಿದ್ದೆ, ಅಮ್ಮ ದಯವಿಟ್ಟು ಒಪ್ಕೊಂಬಿಡು, ಕೀರ್ತಿ ಹೇಳಿದ್ರಲ್ಲಿ ಏನಾದರೂ ನಿಜ ಇದೆಯಾ ಅಂತ ಪ್ರಶ್ನಿಸೇ ಬಿಡ್ತಾನೆ. ಆದರೆ ಕಾವೇರಿ ಮಾತ್ರ ಇಲ್ಲ ಕಂದ, ಖಂಡಿತವಾಗ್ಲೂ ನಾನೇನು ತಪ್ಪೇ ಮಾಡಿಲ್ಲ, ಕೀರ್ತಿ ನನ್ನ ಕಂಡ್ರೆ ಆಗೋದಿಲ್ಲ ಅಂತ ಇಷ್ಟೆಲ್ಲ ಪಿತೂರಿ ಮಾಡ್ತಿದ್ದಾಳೆ. ನಿಜ ಹೇಳಬೇಕು ಅಂದರೆ ನನ್ಗೇನೇ ಮಾಡಿದ್ರು ನೀನು ಒಳ್ಳೇದಕ್ಕೆ ಪುಟ್ಟ, ನಾನು ಯಾಕಿಂತ ಕೆಲಸ ಮಾಡಲಿ ಅಂತ ಹೇಳ್ಬಿಡ್ತಾರೆ. ಈ ಕಡೆ ವೈಷ್ಣವ್ ಕುಸ್ತು ಹೋಗಿ ಕೂತು ಕೇಳ್ಕೊತಿದ್ದಾನೆ, ಮಂಡಿಯವ್ರಿಗೆ ಕೇಳ್ಕೊತಿದ್ದೀನಿ, ದಯವಿಟ್ಟು ಸತ್ಯ ಹೇಳಮ್ಮ ಅಂತ. ನಾನು ತಪ್ಪು ಮಾಡಿಲ್ಲ ಅನ್ನೋದು ಬಿಟ್ಟು ಕಾವೇರಿ ಮಾತಿಂದ ಮಗದೊಂದು ಮಾತು ಬರ್ತಾನೆ ಇಲ್ಲ. ಈ ಕಡೆ ಕೀರ್ತಿ ಅಂತೂ ಚಪ್ಪಾಳೆ ಹೊಡಿತಾ, ಸೂಪರ್ ಆಂಟಿ ನೀನು, ಸೂಪರ್ ವೈಷ್ಣವ್ ನೀನು, ಯಾರಾದರೂ ವೈಶ್ ತಪ್ಪು ಮಾಡಿದವರು ತಪ್ಪು ಮಾಡಿದ್ದೀನಿ ಅಂತಾರ, ಕೊಲೆ ಮಾಡೋ ಪ್ರಯತ್ನ ಮಾಡಿದವರು ನಾನು ಕೊಲೆ ಮಾಡಿದೆ ಅಂತ ಒಪ್ಕೋತಾರ? ಕಾವೇರಿ ಆಂಟಿನ ಇನ್ನೂ ಬಿಟ್ಟರೆ ಎಷ್ಟೆಲ್ಲ ಮಾಡ್ತಾರವರು ಅಂತ ಅನ್ಕೋತಿದ್ದಾಗೆ ಆ ಕಡೆ ಬೆಟ್ಟದ ಮೇಲಿನ ಮಹಾದೇವಯ್ಯ ನನ್ನನ್ನು ಕರೆಸಿದ್ದು ಲಕ್ಷ್ಮಿ ಅಂತ ಗಂಗಕ್ಕಂಗೆ ಹೇಳ್ಬಿಡ್ತಾರೆ. ಒಂದು ಕ್ಷಣ ಗಂಗಕ್ಕ ಶಾಕ್, ಏನಪ್ಪ ಇದು ಲಕ್ಷ್ಮಕ್ಕ ಹೇಗೆ ಅಂತ. ಆದರೆ ಅವ್ರಿಗೆ ಆ ಶಾಕ್ ಆಗ್ತಿದ್ದಾಗೆ ಬೆಟ್ಟದ ಮೇಲಿನ ಮಹಾದೇವಯ್ಯ ಒಂದು ಮುಗ್ಧ ಜೀವ, ಏನು ನಡೀತು ಅನ್ನೋದನ್ನೇ ಸರಿಯಾಗಿ ಹೇಳೋಕೆ ಬರೋದಿಲ್ಲ ಅಂತ ಒಬ್ಬ ವ್ಯಕ್ತಿ ಇವತ್ತು ಲಕ್ಷ್ಮೀನ ಕೊಟ್ಟಂಥ ಪ್ಲ್ಯಾನ್ನ ಹಾಳು ಮಾಡಬಾರ್ದು, ಲಕ್ಷ್ಮಿ ಪ್ಲ್ಯಾನ್ನ ಅಂತ ಯೋಚಿಸಿದಂಥ ವ್ಯಕ್ತಿ ಲಕ್ಷ್ಮಿ ಅಂತ ಹೆಸರು ಹೇಳಿದ್ದ ಹಾಗೆ ಯೂಟ್ಯೂಬ್ ನೋಡ್ದದ್ದೆ ನೀವೇ ನನ್ನ ಕರೆಸಿದ್ದು ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ಗಂಗಕ್ಕಂಗೆ ಬಂದಿದ್ದ ಅನುಮಾನ ಹಾಗೆ ಹೊರಟೋಗ್ಬಿಡತ್ತೆ. ತದನಂತರ ಪೊಲೀಸ್ ಅವರ ಎಂಟ್ರಿ ಆಗತ್ತೆ. ಕೀರ್ತಿನೇ ಪೊಲೀಸ್ ಅವ್ರನ್ನ ಕರೆಸಿದಾಳೆ ಕಂಪ್ಲೇಂಟ್ ಕೊಟ್ಟು, ಇಡೀ ಮನೆ ಶಾಕ್ ಆಗತ್ತೆ. ಈ ಕಡೆ ಕಾವೇರಿ ಆಂಟಿಗೆ ರಕ್ತದ ರುಚಿ ಹತ್ಬಿಟ್ಟದೆ, ಈಗ ಬಿಟ್ಟರು ಸುಮ್ಮನಿರೋಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಅಜ್ಜಿ ನನ್ನ ಮಗಳನ್ನೇ ಕೊಲೆಗಾತಿ ಅಂತೀಯ ಅಂತಿದ್ದಾರೆ ಕೃಷ್ಣಕಾಂತ್ ಅವರು. ಇದೆಲ್ಲ ಬೇಕಾ, ಸಣ್ಣ ವಿಷಯ ಅಂತಾಗ ಕೀರ್ತಿ ಹೇಳೋದು ಒಂದೇ ಮಾತು, ಮರ್ಡರ್ ಅಟೆಂಪ್ಟ್ ಸಣ್ಣ ವಿಷಯನ ಅಂಕಲ್ ಅಂತ. ಈ ಕಡೆ ಪೊಲೀಸ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ ಕೃಷ್ಣಕಾಂತ್, ಇದು ನಮ್ಮ ಪ್ರೆಸ್ಟೀಜಿಯಸ್ ಫ್ಯಾಮಿಲಿ, ನಮ್ಮದು ಏನೋ ತಿಳಿದೆ ಏನೋ ಆಗಿದೆ ಮಿಸ್ಕನ್ಸೆಪ್ಷನ್, ನಾವೇ ಸರಿ ಮಾಡ್ಕೋತೀವಿ ಅಂತ. ನಾವಿಲ್ಲಿ ಅತಿಥಿಗಳಾಗಿ ಬಂದಿಲ್ಲ ಊಟ ಮಾಡೋದಕ್ಕೆ, ಅಕ್ಯೂಸ್ನ ಅರೆಸ್ಟ್ ಮಾಡೋಕೆ ಬಂದಿದ್ದೀವಿ, ಅರೆಸ್ಟ್ ಮಾಡಿ ಅಂತ ಕಾನ್ಸ್ಟೇಬಲ್ ಹೇಳ್ತಿದ್ರೆ ಈ ಕಡೆ ಕಾನ್ಸ್ಟೇಬಲ್ ಹೋಗಿದೆ ಕಾವೇರಿನ ಅರೆಸ್ಟ್ ಮಾಡ್ತಿದ್ದಾರೆ. ಕಾವೇರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಬ್ರೈನ್ ಓಡ್ತಾ ಇಲ್ಲ. ಓ ಮೈ ಗಾಡ್, ನಾನು ಮಾಡಿದ ಕರ್ಮ ನೆಟ್ಟಿಗೆ ಏನಾಗ್ತದೆ ನನಗೆ ಅಂತ ಅನ್ಕೋತಾ ಇದ್ರೆ ಈ ಕಡೆ ವೈಷ್ಣವ್ ತುಂಬ ರಿಕ್ವೆಸ್ಟ್ ಮಾಡ್ಕೋತಾರೆ ಅಮ್ಮನ ಬಿಡಿ ಅಂತ. ಬಟ್ ಪೊಲೀಸ್ ಅವರಂತೂ ಬಿಡೋಕೆ ಒಪ್ಪೋದೇ ಇಲ್ಲ. ಕಾವೇರಿ ಅಂತೂ ಸಿಗದೆ ಒಳಗಡೆ ಓಡೋಗ್ಬಿಡ್ತಾರೆ. ಒಳಗೆ ಹೋದರೆ ಪೊಲೀಸವ್ರು ಬಿಡ್ತಾರ? ಖಂಡಿತ ಇಲ್ಲ. ಹೋಗಿದ್ದೆ ಒಳಗಡೆಯಿಂದ ಕಾವೇರಿ ಅವ್ರನ್ನ ದರ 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 ಅಂತ ಎಳ್ಕೊಂಡಿದ್ದೆ, ಪೊಲೀಸ್ ಜೀಪ್ಗೆ ಹತ್ತಿಸ್ಕೊಂಡಿದ್ದೆ, ಕರ್ಕೊಂಡು ಹೋಗ್ತಿದ್ದಾರೆ. ಮನೆಯವ್ರಿಗೆಲ್ಲ ಆಗತ್ತ ಆಗ್ತದೆ. ಕೀರ್ತಿ ಅಂತೂ ಸುಪ್ರೀತಾ ಅಂತೂ ಫುಲ್ ಖುಷಿಯಾಗಿದ್ದಾರೆ. ಓ ಮೈ ಗಾಡ್, ಹಾಗಿದ್ರೆ ನಿಜವಾಗ್ಲೂ ಕೂಡ ಲಕ್ಷ್ಮಿಯಲ್ಲಿ ಖಂಡಿತವಾಗ್ಲೂ ಲಕ್ಷ್ಮಿ ಬದುಕಿದಾಳೆ, ಇದರ ಮಾಸ್ಟರ್ ಮೈಂಡ್ ಲಕ್ಷ್ಮಿ ಅಂತಾನೆ ಹೇಳ್ಬೋದು. ಆದರೆ ಮಾಸ್ಟರ್ ಮೈಂಡ್ ಎಂಟ್ರಿ ಅಷ್ಟು ಸುಲಭನ? ಅಬ್ಬರದ ಎಂಟ್ರಿ ಆಗತ್ತೆ, ವೆಯ್ಟ್ ಮಾಡಿ ಲಕ್ಷ್ಮಿದು. ಜೊತೆಗೆ ಇಲ್ಲಿ ಕಾವೇರಿ ಅವ್ರಿಗೆ ಒಂದು ಕೀರ್ತಿ ಶಾಕ್, ಒಂದು ಅರೆಸ್ಟ್ ಆದರು, ಬಟ್ ಮಗದೊಂದು ಶಾಕ್ ಕೂಡ ಕಾದದ ಕಾವೇರಿ ಅವ್ರಿಗೆ. Because police ಸ್ಟೇಷನಲ್ಲಿ ಏನಾದರೂ ಲಕ್ಷ್ಮಿ ಇದ್ದಾಳ, ಲಕ್ಷ್ಮಿ ಪೊಲೀಸ್ ಸ್ಟೇಷನಲ್ಲಿ ಕಾವೇರಿ ಕಣ್ಣಿಗೆ ಕಾಣಿಸ್ಕೊಂಡಿದ್ದ ಈ ಕಡೆ ಮಗದೊಂದು ಕೇಸ್, ತನ್ನ ಮೇಲೆ ಅಟ್ಯಾಕ್ ಅನ್ನೋ ಮಗದೊಂದು ಕೇಸ್ ಕೂಡ ಬುಕ್ ಆಗ್ಬಿಡತ್ತಾ, ಫೈಲ್ ಆಗ್ಬಿಡತ್ತಾ ಕಾವೇರಿ ವಿರುದ್ಧ? ಜೊತೆಗೆ ಅಥವಾ ಮನೆಗೆ ಬರ್ತಾಳ ಲಕ್ಷ್ಮಿ, ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.